ಗದಗ ಜಿಲ್ಲೆ ರೋಣ ಪಟ್ಟಣದ ಪುರಸಭೆ ಕರ್ಮಕಾಂಡವನ್ನು ಪುರಸಭೆ ಸದಸ್ಯ ಸಂತೋಷ್ ಕಡಿವಾಲ ಬಿಚ್ಚಿಟ್ಟಿದ್ದಾರೆ. ಈ ಬಗ್ಗೆ ಮಾತನಾಡಿರುವ ಅವರು, ಸುಮಾರು ಒಂದು ವರ್ಷಗಳಿಂದ ಎಸ್ಟಿ ಸಮಾಜಕ್ಕೆ ಸಂಬಂಧಪಟ್ಟ ಪುರಸಭೆ ಮಳಿಗೆಗಳನ್ನು ಟೆಂಡರ್ ಕರೆಯದೆ ಎಸ್ಟಿ ಸಮಾಜಕ್ಕೆ ಅನ್ಯಾಯ ಮಾಡುತ್ತಿದ್ದಾರೆ. ನಮ್ಮ ಸಮಾಜದ ಜನರು ನಮ್ಮನ್ನು ಪ್ರಶ್ನೆ ಮಾಡುತ್ತಾರೆ, ನಾವು ಅವರಿಗೆ ಏನು ಉತ್ತರ ಹೇಳಬೇಕು ಎಂದರು. ಇನ್ನು ಮಾಜಿ ಪುರಸಭೆ ನಾಮನಿರ್ದೇಶಿತ ಸದಸ್ಯರಾದ ಮಹದೇವಪ್ಪ ತಗ್ಗಿನಮನಿ ಮಾತನಾಡಿ, ಬೀದಿ ವ್ಯಾಪಾರಸ್ಥರು ಕಾರ್ಡುಗಳನ್ನು ನೀಡಲು ಒಂದಕ್ಕೆ ಇನ್ನೂರು ರೂಪಾಯಿ ತೆಗೆದುಕೊಳ್ಳುತ್ತಾರೆ. ಇದು ಮುಖ್ಯ ಅಧಿಕಾರಿಗಳ ಗಮನಕ್ಕೆ ಬಾರದಂತೆ ಹಿರೇಮಠ ಎಂಬ ಮಹಿಳಾ ಅಧಿಕಾರಿ ವ್ಯವಸ್ಥಿತವಾಗಿ ಹಣ ಲೂಟಿ ಮಾಡುತ್ತಿದ್ದಾರೆ. ಆದಷ್ಟು ಬೇಗ ಇವಕ್ಕೆಲ್ಲ ಕಡಿವಾಣ ಹಾಕಬೇಕು ಎಂದು ಎಚ್ಚರಿಕೆ ನೀಡಿದರು.
ಎರಡೆರಡು ನೂರು ರೂಪಾಯಿ ಇಸ್ಕೊಂಡು ಕಾರ್ಡ್ ಕೊಡತ್ತಾರ. ಚೀಫ್ ಆಫೀಸರ್ಗೆ ಗೊತ್ತಿಲ್ರಿ, ಹೇಳಿದೆ ರೀ. ಚೀಫ್ ಆಫೀಸರ್ ಐದರಿಂದ ಆರು ಸಲ ಫೋನ್ ಮಾಡ್ಯಾರ, ಅರೆ ಬಾಯ್ ಅವ್ರು ಸುದ್ದಿ ಮಾಡತ್ತೆ ಆದ್ರೂ ಮಾಡವಲ್ರಿ ಅವ್ರು. ಯಾಕೆ ಮಾಡವಲ್ರಿ?
ಅಲ್ಲ ಸರ್, ಒಂದ ಅಂತಂದ್ರೆ ಎಲ್ಲವಕ್ಕೂ ಹಿಂಗೆ ಯಾಕೆ ವಿಳಂಬ ಅಂತ.
ಹತ್ತು ತಿಂಗಳು ಆದ್ರಿ ಸರ್ ಅರ್ಜಿ ಹಾಕಿ. ನಂದು ಮಾಡಿಸಿದಾಗ ಎರಡು ಸಾವಿರ ರೂಪಾಯಿ ಕೊಟ್ಟು ಎರಡು ನೂರು ರೂಪಾಯಿ ಕೊಟ್ಟೇನೆ ರೀ.
ನಮ್ಮಲ್ಲಿ ವಾರೊಳಗ ಮೊನ್ನೆ ಪೇಪರ್ ಪೇಪರ್ ಒಳಗ ಪ್ರಕಟಣೆ ಆತ್ರ ಸ್ವಚ್ಛತೆ ಬಗ್ಗೆ.
ಈ ಕಾರ್ಡ್ ಯಾರು ಕಾರ್ಡ್ ಯಾರು ಹಂಚಿಕೆ ಮಾಡ್ತಾರೆ ರೀ?
ಆ ಹಿರೇಮಠ ಮೇಡಮ್ ಅಂತದಾರ ಅವರು.
ಹಿರೇಮಠ ಮೇಡಮ್ ಅವರ ಕಾರ್ಡ್ ಕೊಡ್ತಾರೆ ಬೀದಿ ವ್ಯಾಪಾರಸ್ಥರಿಗೆ.
ಹಾಂ ರೀ, ಅವರು ಈಗ ನಮ್ಗೆ ಕೊಟ್ಟಾರ್ರಿ. ನಾವು ಇನ್ನೊಬ್ರದ್ದು ಅವ್ರದ್ದು ನಮ್ಮ ಮಕ್ಕಳ ಹಾಕ್ಸಿರ್ತೀವಿ.
ಅಲ್ಲ ಅಲ್ಲ, ಅಮೌಂಟ್ ಎಷ್ಟು ಇಸ್ಕೊಂತಾರೆ ಈ ಕಾರ್ಡಿಗೆ?
ಎರಡು ನೂರು ರೂಪಾಯಿ ಇಸ್ಕೊಳತ್ತಾರ ಒಂದು ಕಾರ್ಡಿಗೆ ಇಸ್ಕೊಂಡಾರ.
ಎರಡು ನೂರು ರೂಪಾಯಿ. ಇಲ್ಲೇ ಬಂದ ಕಾರ್ಡ್ ತೊಗೊಂಡು ಹೋಗ್ತೀರಿ ನಾ ಅವರ ಬಂದು ಕೊಡ್ತಾರೆ?
ಏ ಇಲ್ಲೇ ಬಂದ ತೊಗೊಂಡು ಹೋಗ್ತೀವಿ, ನಾವು ಕೊಟ್ಟಿವ್ರಿ ಎರಡು ನೂರು ರೂಪಾಯಿ ರೀ.
ನೀವೇ ಎರಡು ನೂರು ರೂಪಾಯಿ ಒಂದು ಕಾರ್ಡಿಗೆ ಕೊಟ್ಟಿರಿ.
ಹಾಂ, ಕೊಟ್ಟಿರಿ.
ವಿಜಯಲಕ್ಷ್ಮಿ ಅವ್ರ ಅದು ಬೀದಿ ದೀಪದ
ಇದು
ಅಲ್ರಿ, ಬೀದಿ ಬದಿ ವ್ಯಾಪಾರಸ್ಥರು
ಬೀದಿ ಬದಿ ವ್ಯಾಪಾರಸ್ಥರದ್ದು ಏನ ಏನು ಕೊಡ್ಬೇಕ್ರಿ?
ಆ ಕಾರ್ಡ್ ರೀ, ಪರ್ಮಿಷನ್
ಕಾರ್ಡ್ ಏನೋ ಪರ್ಮಿಷನ್ ಕೊಡೋದೈತಂತಲ್ಲ,
ಬೀದಿ ಬದಿ ವ್ಯಾಪಾರಸ್ಥರು ಪ್ರಮಾಣ ಪತ್ರ ಕೊಡ್ತೀರಂತ ಸರ್.
ಪ್ರಮಾಣ ಪತ್ರ ಏನೋ ಕೊಡೋದೈತಂತಲ್ಲ,
ಹತ್ತು ತಿಂಗಳಾತ ಅವ್ರ ಅರ್ಜಿ ಹಾಕಿ ಅಂತ ಹೇಳಿ ಸರ್.
ಹತ್ತು ತಿಂಗಳಾತದ ನೋಡ್ರಿ ಅವ್ರು ಯಾರ್ದೋ ಅವ್ರು.
ಅಣ್ಣಕ್ಕ ನವಲ್ಗುಂದ ಅಂತ ಹೇಳಿ, ನವಲ್ಗುಂದ್ರಿ, ಅಣ್ಣಕ್ಕ ನವಲ್ಗುಂದ.
ಅಡ್ರೆಸ್ ಏನು ರೀ? ಅನ್ನಕ್ಕ ನವಲ್ಗುಂದ ಅಂತ ನೋಡ್ರಿ.
ಅವ್ರದ್ದು ಅಂಗಡಿ ಐತ್ರಿ, ಅಂಗಡಿ ಇಲ್ಲ ಅಂತಲ್ರಿ.
ಅಲ್ರಿ, ಅವ್ರು ಕೊಟ್ಟು ಬಿಡ್ರಿ, ಯಾಕೆ ಕುಟ್ಕೊಂಡ್ ಕೂಡ್ತೀರಿ ಅವನ್ನೆಲ್ಲ ಆಗಿದ್ದು.
ಅಮೌಂಟ್ ಎದ್ರ ಫೀಸ್ ಎದ್ರದ್ದು ಎದಕ್ಕೆ ತೊಗೊಂತಾರೆ ಕೇಳ್ರಿ ಸರ್ ಅವರು.
ಎರಡ್ನೂರು ರೂಪಾಯಿ ಎದಕ್ಕೆ ಇಸ್ಕೊಳತ್ತಾರ ಕೇಳಿ ಸರ್ ಅವ್ರು.
ಅದು ಎರಡು ನೂರು ರೂಪಾಯಿ ಎದಕ್ಕೆ ಇಸ್ಕೊಳಕತ್ತೀರಿ ಕೇಳಿಕತ್ತಾರ ಅವ್ರು.
ಅದು ಚೀಫ್ ಆಫೀಸರ್ಗೆ ಗೊತ್ತಿಲ್ಲ ರೀ ಎರಡ್ನೂರು ರೂಪಾಯಿ ಇಸ್ಕೊಂಡಾರ್ರಿ ಮೇಡಮ್, ಹಿರೇಮಠ ಮೇಡಮ್ ಇಸ್ಕೊಂಡಾರ ನೋಡ್ರಿ.
ಅದು ಏನು ಇಸ್ಕೊಂಡಿಲ್ಲ ಅಂತ್ರಿ ಅವರು. ಅದ ಅವ್ರ
ಒಂದು ಇಂಡಿವಿಜುವಲ್ದು ಫಂಡಿಂದ ಸಿಲಿಂಡರ್ದು ಫಲಾನುಭವಿ ಕೊಡ್ಬೇಕಂತೇಳಿ ನಿಂತು ಹೇಳಿದ್ರಿ. ಈಗ ಒಂದು ಏಳು ತಿಂಗಳಿಂದ ಹೇಳಿದ್ರಿ. ಇವತ್ತು ಅದ ಪಟ್ಟಿ ತಯಾರಾಗೈತೆ ಅಂತ ಹೊರತಾಗಿ ಫಲಾನುಭವಿಗಳಿಗೆ ಸರಿಯಾಗಿ ಮುಟ್ಟಿಸ್ಬೇಕಿಲ್ರಿ ಟೈಮ್ ಟು ಟೈಮ್.
ಹೌದು.
ಕಮಿಟಿ ಇಲ್ಲ, ಅದಿಲ್ಲ. ಮತ್ತೆ ಹಂಗಾರೆ ಕಮಿಟಿ ಇಲ್ಲಿಕಪ್ಪ ಅಂದ್ರೆ ಎ ಸಿ ಅಂಡ್ರೆ ಎ ಸಿ ಅವ್ರ ಅಂಡ್ರೊಳಗೆ ಏನು ನಿಮ್ಮ ಕಾರ್ಯ ನಡೆಯಂಗಿಲ್ಲ.
ಏ ಎ ಸಿ ಐತಲ್ಲ, ಎ ಸಿ ಅವ್ರು ಅದಾರ, ಕಮಿಟಿ ಐತಿ.
ಮತ್ತೆ ಯಾಕೆ ಈ ವಿಳಂಬತೆ ಯಾಕಂತ್ರಿ?
ಏನು ಅದ್ರ ಬಗ್ಗೆ ಏನೂ ಐಡಿಯಾ ಇಲ್ಲ ನೋಡ್ರಿ, ಕಮಿಟಿ
ಯಾಕ್ರಿ ಅಂದ್ರೆ ಎಸ್ ಟಿ ಸಮಾಜ ಅಂದ್ರೆ ಏನಾಗ್ಬಿಟ್ಟೈತೆ ಅಂದ್ರೆ ನಿಮ್ಗೆ ಒಂದು ಅತಿ ಬರಂಗಿಲ್ಲ.
ಇಲ್ಲ ಇಲ್ಲ, ಅದು ಸಮಾಜ ಅಂತ ಹಂಗೇನು ಇದಿಲ್ಲ.
ಅಲ್ಲಲ್ಲ, ನೀವು ಇನ್ನೂ ಅದಾರ, ಇನ್ನೂ ಅದಾರ ನನ್ನ ಹತ್ರ.
ಹಾಂ
ಹೊಳ್ಳಿ ಕಾಂಪ್ಲೆಕ್ಸ್ ಇದ್ರಿ ಕೆರೆ ಮ್ಯಾಗ.
ಹಾಂ ಹಾಂ
ಈಗ ಒಂದು ದೀಡ್ ವರ್ಷ ಆಯ್ತು ಹೋದ್ರೆ ಕರ್ದು ಉಳ್ಕೆದ್ರೆ ಎಲ್ಲರೂ ಅದನ್ನ ಬಳಕೆ ಮಾಡ್ಕೊಳಕ್ ಕುಂತಾರ್ರಿ. ಎಸ್ ಟಿ ಮೀಸಲಾತಿ ಒಂದು ಮಳಿಗೆ ಇರ್ತೈತ್ರಿ.
ಒಮ್ಮೆ ಕರೆದಿದ್ರು, ಅದೇನೋ ಇದಾಗಿಲ್ಲ ಅಂತ.
ಕರೀದ್ರ ಅಲ್ಲಲ್ರಿ, ನಾನು ಇದ್ದೀನಿ ಬಿಡ್ರಿ, ನಾವೇನ್ ಈಗೀಗ ಮನ್ ಮನೆ ಆಗಿಲ್ರಿ ಮೆಂಬರ್.
ಹಾಂ
ಕರೀದ್ರಿ ಸರ್, ಅಪ್ಲಿಕಂಟ್ ಒಬ್ರ ಇದ್ರಿ. ಹೊಳ್ಳಿ ಏನ್ ಮಾಡ್ರು, ಒಬ್ರೇ ಇರ್ಬಾರ್ದು ಇನ್ನೊಬ್ರು ಬೇಕಂತ ಹೇಳಿ ಏನ್ ಮಾಡಿದ್ರು, ಮತ್ತೆ ಕಾಲ್ಫಾರ್ ಮಾಡ್ತೀವಿ ಅಂತಂದ್ರು.
ಹಾಂ
ಒಂದು ಮರು ಕಾಲ್ಫಾರ್ ಮಾಡಕ್ಕೆ ಎಷ್ಟು ದಿನ ಬೇಕು ಸರ್? ಈಗ ಒಂದ್ ದೀಡ್ ವರ್ಷ ಆತ್ರಿ ಈಗ. ಮತ್ತ ಹಂಗಾರ ಎಸ್ ಟಿ ಸಮಾಜದವ್ರ ಬಳಕೆ ತಗೊಳಬಾರ್ದ್ರಿ ಹಂಗಾರ?
ಯಾಕೆ ಪೆಂಡಿಂಗ್ ಐತ್ರಿ ಅದು?
ಅದು ಭಾಳ
ಯಾಕೆ ಕಳ್ಸೋದು ಗೊತ್ತಿಲ್ಲ.
ಹೊಳ್ಳಿ ಹಳೆ ಕ- ಹಳೆ ಮುನ್ಸಿಪಾಲ್ಟಿ ಕಾಂಪ್ಲೆಕ್ಸ್ ಮರ್ಜ್ ಮಾಡ್ಕೊಂಡ್ರಿ, ಮರ್ಜ್ ಮಾಡಿ ಕರಿತೀವಿ ಅಂದ್ರಿ. ಅದ ಬೇರೆ ಇದ ಬೇರೆ ರೀ. ಅವು ಹಳೆ ಏನೋ ಅವ್ರ ಸಮಸ್ಯೆ ಅದಾವ, ಟೆಕ್ನಿಕಲ್ ಇಶ್ಯೂಸ್ ಇರ್ತಾವ್ರಿ. ಈ ಎಸ್ ಟಿ ಸಂಬಂಧಪಟ್ಟ ಮಳಿಗೆಗೆ ಟೆಂಡರ್ ಯಾಕೆ ಕರೆಯವಲ್ರಿ ಹೇಳಿ ಸರ್?
ಹೌದು. ಈಗ ಕೊಡಕ್ಕೆ.
ಅಲ್ಲ ಯಾಕ್ರಿ ಅಂದ್ರೆ ನಾವು ಗ್ರೂಪ್ನ್ಯಾಗ ಹಾಕಿದ್ವಿ ಎಲ್ಲ ಆತು.
ಹ್ಞೂ.
ಹೊಳ್ಳಿ ನಮ್ಮ ವಾರ್ಡ್ ಒಳಗೆ ಮೊನ್ನೆ ಗಟರ್ ಬ್ಲಾಕ್ ಆಗಿತ್ತು ಸರ್ ಫುಲ್.
ಹೌದು.
ಅದು ಪೇಪರ್ನಾಗ ಬಂದಿತ್ತು ರೀ. ನಾನು ಹಂಗ ಎಕ್ಸಾಮ್ ಯಾವ ಅಧಿಕಾರಿಗಳಿಗೂ ಬಂದ್ ಬಂದು ನಾನು.